ಜೀವನದ ಸುಂದರ ಪಯಣದಲ್ಲಿ ಸುಖ ದುಃಖಗಳನ್ನು ಸಮಾನವಾಗಿ ಎದೆಗುಂದದೆ ನಿಭಾಯಿಸಿದ್ರೆ ಅವ್ರನ್ನ ಸಾಧಕರಂತಾರೆ. ಅಂತಹ ಒಬ್ಬ ಸಾಧಕರು ಇವತ್ತು ನಮ್ಮ ಜೊತೆಗಿದ್ದಾರೆ. ಯುಗಾದಿ ಹಬ್ಬದಂದು ಅವ್ರು ನಮಗೆ ಸಿಕ್ಕಿದ್ದೆ, ಅವರ ಸಮಯ ಸಿಕ್ಕಿದ್ದೆ ಒಂದು ದೊಡ್ಡ ಸಾಧನೆ ಅನ್ನೋ ರೀತಿಯಲ್ಲಿ ಆಗ್ತಾ ಇದೆ. ಯಾಕೆಂತಂದು ಹೇಳಿದ್ರೆ ಜೀವನದ ಸುಖ ದುಃಖಗಳನ್ನು ಸಮಾನವಾಗಿ ನಿಭಾಯಿಸಿ ಇವತ್ತು ಒಂದು ಹಂತಕ್ಕೆ ಬಂದಿರುವಂತಹ ಈ ವ್ಯಕ್ತಿ ನಮ್ಮ ಜೊತೆಗಿರುವಂಥದ್ದು. ಇವತ್ತು ಯುಗಾದಿ ಹಬ್ಬದ ಸಂಕೇತವಾಗಿರುವಂತಹ ಬೇವು ಬೆಲ್ಲ ಕೊಡೋದ್ರ ಮೂಲಕ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತೀನಿ. ಅವ್ರು ಯಾರೂ ಅಲ್ಲ, ಈ ರಾಜ್ಯದ ಯಂಗ್ ಐಕಾನ್, ಯುವಕರ ಯುವಕರಿಗೆ ಸದಾ ಪ್ರೇರಣೆ ಕೊಡ್ತಾ ಇರುವಂತಹ ಚಿಕ್ಕಬಳ್ಳಾಪುರ ಶಾಸಕರಾದಂಥ ಪ್ರದೀಪ್ ಈಶ್ವರ್ ಅವರು ಇದ್ದಾರೆ ನಮ್ಮ ಜೊತೆಗೆ. ಅವ್ರನ್ನ ಬೇವು ಬೆಲ್ಲ ಕೊಡೋದ್ರ ಮೂಲಕ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತೀನಿ. ಅನೇಕ ಏಳು ಬೀಳುಗಳನ್ನ, ಅವರ ಜೀವನದ ಪಯಣ ಹೇಗಿತ್ತು ಅನ್ನೋಂಥ ಮಾತುಕತೆಯನ್ನ ನಡೆಸ್ತೀನಿ. ಅಲ್ಲಿವರೆಗೂ ಅದಕ್ಕಿಂತ ಮುಂಚೆ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡುವಂಥ ಒಂದು ಪ್ರಯತ್ನವನ್ನು ಮಾಡ್ತೀನಿ. ಸರ್, ಇವತ್ತಿನ ನಮ್ಮ ಯುಗಾದಿ ಹಬ್ಬದ ಫಸ್ಟ್ಗೆ ಯುಗಾದಿ ಹಬ್ಬಕ್ಕೆ ತಮಗೆ ಶುಭಾಶಯಗಳು. ಬೇವು ಬೆಲ್ಲ ತೆಗೆದುಕೊಳ್ಳಿ. ನಿಮ್ಮ ಜೀವನದ ಸಿಹಿ ಕಹಿಗಳೇನಿತ್ತು ಇಷ್ಟು ದಿನ ಅದನ್ನು ಸಮರ್ಥವಾಗಿ ನಿಭಾಯಿಸಿದಿರಿ, ಜೊತೆಗೆ ಮುಂದೆನೂ ನಿಭಾಯಿಸಲಿ, ಆ ದೇವರು ನಿಮಗೆ ಒಳ್ಳೇದು ಮಾಡಲಿ ಅಂತದ್ದು ಸರ್.
ನೀವು ನೋಡಿ, ನಾನು ಬೇವು ಬೆಲ್ಲ ತಗೊಂಡಾಗ ಬೇವು ಜಾಸ್ತಿ ತಗೊಂಡೆ, ಬೆಲ್ಲ ಕಡಿಮೆ ತಗೊಂಡೆ. ನನ್ನ ಜೀವನದಲ್ಲಿ ಬೇವೇ ಹೆಚ್ಚು, ಬೆಲ್ಲ ಕಡಿಮೆ.
<laughs> ಹಾಂ
ಆದರೂ ಇದು ಚಿಕ್ಕದಾಗಿದ್ದರೂ ತುಂಬ ಸ್ವೀಟ್ ಅನಿಸುತ್ತೆ.
ಹಾಂ <laughs>
ಅದೇ ಜೀವನ.
ಸರ್, ಈಗ ಲೈಫ್ is beautiful ಅನ್ನುವಂಥ ರೀತಿಯಲ್ಲಿ ನಿಮ್ಮ ಜೀವನದ ಪಯಣ ಶುರುವಾಗುತ್ತೆ. ಲೈಫ್ is beautiful ಅನ್ನುವಂಥ ಪ್ರದೀಪ್ ಈಶ್ವರ್ ಅವರ ಜೀವನ ಹೇಗಿರುತ್ತೆ ಸರ್?
ಪ್ರದೀಪ್ ಈಶ್ವರ್ ಅಂದರೆ ಮೋಟಿವೇಶ್ನಲ್ ಸ್ಪೀಕರು, ಬಯಾಲಜಿ ಬ್ರಹ್ಮ, ನನ್ನ ಸ್ಟೂಡೆಂಟ್ಸ್ಗೆ ಬೆಸ್ಟ್ ಟೀಚರು, ಚಿಕ್ಕಬಳ್ಳಾಪುರಕ್ಕೆ ಶಾಸಕ, ಬಿ ಜೆ ಪಿಯವ್ರಿಗೆ ತಲೆನೋವು, ಎನ್ ಡಿ ಎಗೆ ಹೆಡ್ಡೇಕು, ನನ್ನ ಮುಖ ಕಂಡ್ರೆ ಆಗದೇ ಇರೋರಿಗೆ ನಿದ್ದೆ ಕೆಡಿಸುವ ಯಂತ್ರ ನಾನು. Pradeep Eshwar at the end ಕರ್ನಾಟಕದ ಫ್ಯೂಚರ್, ಕರ್ನಾಟಕದ ಭವಿಷ್ಯ, ಕರ್ನಾಟಕದ ಭರವಸೆ.
ಹ್ಮ್ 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 ಹಾಂ ಹಾಂ ರಾಜಕಾರಣವನ್ನು ಹೊರತುಪಡಿಸಿದ್ರೆ ಪ್ರದೀಪ್ ಈಶ್ವರ್ ಅವರ ಐಡೆಂಟಿಟಿ ಏನು?
ಹ್ಞೂ ಪ್ರದೀಪ್ ಈಶ್ವರ್ ಏನು ಅಂದ್ಕೊಂಡ್ರೆ ಅದು ಸಾಧಿಸ್ತಾನೆ. ಎಷ್ಟು ನಾಯಿಗಳು ಬೊಗಳಿದ್ರು ಹೇಗೆ ಆನೆ ತಲೆ ಕೆಡಿಸಿಕೊಳ್ಳುವುದಿಲ್ಲವೋ, ಎಷ್ಟು ನಾಯಿಗಳು ಬೊಗಳಿದ್ರು ಹೇಗೆ ಸಿಂಹ ತನ್ನ ಗರ್ಜನೆಯನ್ನು ಕಡಿಮೆ ಮಾಡಿಕೊಳ್ಳೋದಿಲ್ಲವೋ, ಎಷ್ಟು ನಾಯಿಗಳು ಬೊಗಳಿದ್ರು ಹೇಗೆ ಸಿಂಹ ಕಾಡಿನ ರಾಜನಾಗಿಯೇ ಉಳಿಯುತ್ತದೋ, ಆ ಥರ ಲಯನ್ ಆ್ಯಟಿಟ್ಯೂಡ್ ಅಂದರೆ ಲಯನ್ ಥರ ಕಾಣಿಸೋದಲ್ಲ ಸರ್, ಲಯನ್ ಥರ ಯೋಚಿಸೋದು ಅಂತ.
ಹ್ಮ್
ಬಟ್ ನಾನು ಎಕ್ಸೆಪ್ಷನ್ ಬಿಡಿ, ಕಾಣಿಸ್ತೀನಿ, ಯೋಚಿಸ್ತೀನಿ.
ಹ್ಮ್ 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 Pradeep Eshwar ಅವರು ಬೆಳಗ್ಗೆ ಎಷ್ಟು ಗಂಟೆಗೆ ಎದ್ದೇಳ್ತಾರೆ? ಎದ್ದಾಗಿಂದ ರಾತ್ರಿ ಮಲಗುವವರೆಗೂ ಏನೇನು ಮಾಡ್ತಾರೆ?
ನಾನು ನಮ್ಮೂರಿಗೆ ನಮ್ಮ ಶಾಸಕ ಅಂತ ಒಂದು ಕಾರ್ಯಕ್ರಮ ಮಾಡ್ತಿದ್ದೀನಿ ಸರ್. ಅಂದರೆ ನಾವು ಹೊಸ ತಲೆಮಾರಿನ ರಾಜಕಾರಣಿಗಳು, ಡಿಫ್ರೆಂಟಾಗಿ ಯೋಚಿಸ್ತೀವಿ. ನಾನು ವಾರಕ್ಕೆ ಮೂರು ದಿನ ನಮ್ಮೂರಿಗೆ ನಮ್ಮ ಶಾಸಕ ಕಾರ್ಯಕ್ರಮ ಮಾಡ್ತೀನಿ. ಇವತ್ತಿಗೆ ನೂರು ಮೂವತ್ತಳ್ಳಿ ಮುಗಿಸಿದ್ದೀನಿ. ನಾಳೆ ಬೆಳಗ್ಗೆನೂ ನಾಲ್ಕು ಹಳ್ಳಿ ಹಾಕ್ಕೊಂಡಿದ್ದೀನಿ ಕಮ್ಗುಟ್ಟಳ್ಳಿ ಪಂಚಾಯಿತಿಯಲ್ಲಿ.
ಹ್ಮ್ ಹ್ಮ್
ಮೂರುವರೆಗೆ ಎದ್ದೇಳ್ತೀನಿ ಸರ್. ನಂದು ಬೆಂಗಳೂರಿನ ಬನಶಂಕರಿಯಲ್ಲಿ ನನ್ನ ಮನೆ ಇರೋದು.
ಹ್ಮ್.
ಮೂರುವರೆಗೆ ಎದ್ದು ರೆಡಿಯಾಗಿ ನಾಲ್ಕು ಗಂಟೆಗೆ ಮನೆ ಬಿಡ್ತೀನಿ. ಐದು ಕಾಲ್ ಐದೂವರೆಗೆಲ್ಲ ಚಿಕ್ಕಬಳ್ಳಾಪುರದ ಐ ಬಿಯಲ್ಲಿ ಇರ್ತೀನಿ.
ಹ್ಮ್.
ಒಂದು ಐದು ಹತ್ತು ನಿಮಿಷ ವೇರಿ ಅದು. ಐ ಬಿಗೆ ಹೋಗಿ ಅಲ್ಲೋಗಿ ಒಂದು ಕಾಫಿ ಕುಡಿದು, ಅಲ್ಲಿ ಯಾರಾದರೂ ಇಂಪಾರ್ಟೆಂಟ್ ಮುಖಂಡರು ಮಾತಾಡಬೇಕು ಅಂದರೆ ಮಾತಾಡಿ, ಅಲ್ಲಿಂದ ಹೋಗ್ಬೇಕಾಗಿರೋ ಹಳ್ಳಿಗೆ ಅಲ್ಲಿಂದ ಅರ್ಧ ಗಂಟೆ ನಲ್ವತ್ತು ನಿಮಿಷ ಟ್ರಾವೆಲ್ ಟೈಮ್ ಇರುತ್ತೆ.
ಹ್ಮ್.
ಆರು ಇಪ್ಪತ್ತಾರು ಮೂವತ್ತಕ್ಕೆಲ್ಲ ಹಳ್ಳಿಗೆ ಹೊರಟೋಗ್ತೀನಿ. ನಾನು ಆಫೀಸರ್ಸ್ಗಿಂತ ಮುಂಚೆ ಹಳ್ಳಿಗೆ ನಾನೇ ಫಸ್ಟ್ ಹೋಗೋದು.
ಹ್ಮ್
ಏಳು ಗಂಟೆ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ. ನಾನೊಂದು ಆರೂವರೆಗೆ ಹೋಗಿ, ಆರೂವರೆ ಆರು ನಲ್ವತ್ತಕ್ಕೆ ಹೋಗಿ ಅಲ್ಲೋಗಿ ಫಸ್ಟ್ ಅಲ್ಲಿ ಚಾಪೆ ಹಾಕಿರ್ತಾರೆ, ಅಲ್ಲೋಗಿ ಕೂತ್ಕೊಂಡು ಆಫೀಸರ್ಸ್ ಬರೋಷ್ಟೊತ್ತಿಗೆ ಒಂದ್ಸಲ ಕಾಫಿ ಟೀ ಮಾಡ್ಕೊಂಡು ಅಲ್ಲಿ ಚಿಕ್ಕ ಮಕ್ಕಳು ಅವರು ಇವರು ಬಂದು ಮಾತಾಡ್ತಿರ್ತಾರೆ, ಮಾತಾಡಿ ಆರು ಐವತ್ತು ಏಳು ಗಂಟೆಗೆ ನಮ್ಮೂರಿಗೆ ನಮ್ಮ ಶಾಸಕ ಕಾರ್ಯಕ್ರಮ ಸ್ಟಾರ್ಟ್ ಮಾಡ್ತೀನಿ.
ಹ್ಮ್. ಹ್ಮ್. ಹ್ಮ್ ಹ್ಮ್. ಹ್ಮ್
ಆ ಕಾರ್ಯಕ್ರಮ ಏನು ಅಂದರೆ ಚಾಪೆ ಮೇಲೆ ಎಲ್ಲ ಆಫೀಸರ್ಸ್ನ ಕೂರಿಸ್ಕೊಂಡು ಆ ಜನರ ಕಷ್ಟ ಕೇಳೋದು.
ಹ್ಮ್.
ಅಲ್ಲೇ ಲ್ಯಾಪ್ಟಾಪು, ನಾಡ ಕಚೇರಿ ಪ್ರಿಂಟರು, ನಾಡ ಕಚೇರಿ ಸಿಬ್ಬಂದಿ, R I, village accountant, tahsildar, E O ಎಲ್ಲರೂ ಕರ್ಕೊಂಡು ಹೋಗ್ತೀನಿ.
ಹ್ಮ್. ಹ್ಮ್.
ಎನಿಥಿಂಗ್ ಯಾವ್ದಾದ್ರು ಒಂದು ಸರ್ಟಿಫಿಕೇಟ್ ಬೇಕು, ಇಂಥದ್ದು ಬೇಕು ಅಂದರೆ ಅಲ್ಲೇ ತೀರ್ಮಾನ ತಗೊತೀನಿ.
ಹ್ಮ್.
ಅಲ್ಲೇ ತೀರ್ಮಾನ ತೊಗೊಂಡು ಅಲ್ಲೇ ಪ್ರಿಂಟೌಟ್ ಕೊಡ್ತೀನಿ, ಅಲ್ಲೇ ಸಿಗ್ನೇಚರ್ ಮಾಡಿಸ್ತೀನಿ, ಅಲ್ಲೇ ಅಪ್ಡೇಟ್ ಮಾಡಿಸ್ತೀನಿ.
ಹ್ಮ್.
ರೇಷನ್ ಕಾರ್ಡ್, ಆಧಾರ್ ಕಾರ್ಡು ತೀರಾ ಆಫೀಸ್ಗೆ ಹೋಗೋ ಅನಿವಾರ್ಯತೆ ಇದ್ದರೆ ಕಳಿಸ್ತೀನಿ.
ಹ್ಮ್
ಈ ಥರ ಆದಷ್ಟು ಅಲ್ಲೇ ಸಾಲ್ವ್ ಮಾಡಿ.
ಅಲ್ಲ, ಇದು ವರ್ಷದ ಮುನ್ನೂರ ಅರವತ್ತೈದು ದಿನನೂ ಇರ್ತದ ಸರ್?
ಅಂದರೆ ಮುನ್ನೂರ ಅರವತ್ತೈದು ದಿನ ಇರಲ್ಲ ಸರ್, ಇದೊಂದು ಮೂರು ದಿನ ವಾರಕ್ಕೆ.
ಹ್ಮ್.
ಯಾಕೆಂದರೆ ಆಫೀಸರ್ಸ್ಗೆ ಅವ್ರಿಗೂ ಆಫೀಸಲ್ಲಿ ವರ್ಕ್ ಮಾಡಬೇಕಲ್ಲ ಸರ್.
ಹ್ಮ್ ಹ್ಮ್
ವಾರಕ್ಕೊಂದು ಮೂರು ದಿನ ಈ ವರ್ಕ್ ಮಾಡ್ತೀನಿ ಸರ್.
ಹ್ಮ್
ಇನ್ನು ಒನ್ ಡೇ ನಮಸ್ತೆ ಚಿಕ್ಕಬಳ್ಳಾಪುರ ಅಂತ.
ಹ್ಮ್ ಹ್ಮ್
ಅಂದರೆ ಮಂಚೇನಹಳ್ಳಿಯಲ್ಲಿ ಐದನೇ ವಾರ್ಡ್ ಮುಗಿಸಿದ್ದೀನಿ, ಟೌನಲ್ಲಿ ಹನ್ನೆರಡು ವಾರ್ಡ್ ಮುಗಿಸಿದ್ದೀನಿ.
ಹ್ಮ್ ಹ್ಮ್.
ಇದೇನು ಅಂದರೆ ನಗರಸಭೆ ಅಧಿಕಾರಿಗಳನ್ನ ಹಾಕೊಂಡು ಮನೆ ಮನೆಗೂ ಹೋಗೋದು.
ಹ್ಮ್
ಮನೆ ಮನೆಗೆ ಹೋಗಿ ಮನೆ ಮುಂದೆ ನಿಂತ್ಕೊಂಡು, ಸರ್ ನಿಮ್ಮ ಕಷ್ಟ ಏನಾದರೂ ಇದೆಯಾ ಸರ್, ಸರ್ಕಾರದಿಂದ ಆಗೋದೇನಾದರೂ ಇದೆಯಾ, ನಿಮ್ಮ ಮನೆ ಹೊಸ್ತಲ ಹತ್ರ ಬಂದು ಕೈ ಮುಗಿದು ಆಫೀಸರ್ಸ್ನ ಪಕ್ಕದಲ್ಲಿ ಇಳಿಸ್ಕೊಂಡು ನಿಮ್ಮ ಕಷ್ಟ ಕೇಳೋದು.
ಹ್ಮ್. ಹ್ಮ್. ಹ್ಮ್.
ಇದು ಹನ್ನೆರಡು ವಾರ್ಡಲ್ಲಿ ಮುಗಿಸಿದ್ದೀನಿ ಈಗಾಗಲೇ.
ಹ್ಮ್
ಇನ್ನ ಹದಿನೆಂಟು ಹತ್ತೊಂಬತ್ತು ವಾರ್ಡ್ ನನಗೆ ಇನ್ನ ಹತ್ತೊಂಬತ್ತು ವಾರ್ಡ್ ಪೆಂಡಿಂಗ್ ಇದೆ ಟೌನಲ್ಲಿ. ಮೂವತ್ತೊಂದು ವಾರ್ಡ್ ಇದೆ, ಹನ್ನೆರಡು ವಾರ್ಡ್ ಮುಗಿಸಿದ್ದೀನಿ, ಮಿಕ್ಕಿದ ವಾರ್ಡು ಮುಗಿಸ್ತೀನಿ.
ಹ್ಮ್
ಆಯ್ತು ಇದು. ಮತ್ತೆ ಇನ್ನೆರಡು ಮೂರು ದಿನ ನಾನು ಜೀವನ ಕಟ್ಕೊಳಕ್ಕೆ ಪಾಠ ಮಾಡಬೇಕು, ನಾನು ದುಡಿಬೇಕು.
ಹ್ಮ್. ಹ್ಮ್.
ನನ್ನ ಬ್ರೆಡ್ ಆ್ಯಂಡ್ ಬಟರು ಪರಿಶ್ರಮ ನೀಟ್ ಅಕಾಡೆಮಿ.
ಹ್ಮ್.
ದುಡಿಬೇಕು, ಪಾಠ ಮಾಡಬೇಕು, ಇಲ್ಲಿ ಕ್ವಶನ್ ಪೇಪರ್ಸು, ಇಲ್ಲಿ ಮೆಟೀರಿಯಲ್ ಪ್ರಿಪ್ರೇಷನ್.
ಹ್ಮ್.
ನಾನು ಬಯಾಲಜಿ ಪಾಠ ಮಾಡ್ತೀನಿ, ಅಟ್ಲೀಸ್ಟ್ ಕೆಲವು ಸೆಕ್ಷನ್ಸ್ಗಾದರೂ ನಾನು ಪಾಠ ಮಾಡ್ತೀನಿ.
ಹ್ಮ್. ಹ್ಮ್ ಹ್ಮ್
ಈಗ ನಮ್ಮ ಪಿ ಯು ಕಾಲೇಜಲ್ಲಿ ಟ್ವೆಲ್ತ್ ಸ್ಟ್ಯಾಂಡರ್ಡ್ಗೆ ಕೆಲವು ಚಾಪ್ಟರ್ ನಾನೇ ಪಾಠ ಮಾಡಬೇಕು, ಮಾಡ್ತಾ ಇದ್ದೀನಿ.
ಹ್ಮ್.
ಮತ್ತು ಪ್ರಿಪೇರ್ ಆಗಬೇಕು.
ಹ್ಮ್
ಅದ್ರ ಜೊತೆ ಅನುದಾನಕ್ಕೆ ವಿಧಾನಸೌಧಕ್ಕೆ ಓಡಾಡಬೇಕು, ಮಂತ್ರಿಗಳ ಮನೆಗಳ ಹತ್ರ ಹೋಗಿ ರಿಕ್ವೆಸ್ಟ್ ಮಾಡಬೇಕು.
ಓಡಾಡ್ಬೇಕು. ಹ್ಮ್.
ಇಷ್ಟೆಲ್ಲ ಇರುತ್ತೆ.
ಇದು ವೀಕ್ಲಿ ಶೆಡ್ಯೂಲ್ ಸರ್.
ನೀವು ಮನೆ ಮನೆಗೆ ಹೋದಾಗ ಜನರ ರೆಸ್ಪಾನ್ಸ್ ಯಾವ ರೀತಿ ಇತ್ತು ಸರ್?
ನಾನು ಕೆಲವು ವಾರ್ಡ್ಸ್ಗೆ ಹೋದಾಗ, ತುಂಬ ಅಫಿಷಿಯಲ್ ವಾರ್ಡ್ಗೆ ಹೋದಾಗ ಓಕೆ, ಅವ್ರದ್ದೇನೋ ಕಷ್ಟ ಹೇಳ್ತಾರೆ, ವಿಶ್ ಮಾಡ್ತಾರೆ, ಓಕೆ.
ಹ್ಮ್.
ತುಂಬ ಹೋದಾಗ ತುಂಬ ಕಂಜೆಸ್ಟೆಡ್ ಮನೆಗಳು, ಚಿಕ್ಕ ಚಿಕ್ಕ ಮನೆಗಳು, ಹಣ ಮನೆ ಸೋರುತ್ತೆ ಅಂತಾರೆ.
ಹ್ಮ್. ಹ್ಮ್. ಹ್ಮ್.
ಆ, ಮನೆ ಸೋರಕ್ಕೆ ಅದಕ್ಕೆ ಯಾವುದೇ ಅನುದಾನ ಸರ್ಕಾರದಲ್ಲಿ ಪ್ರಾವಿಷನ್ ಇಲ್ಲ.
ಹ್ಮ್.
ಮನೆ ಬಿದ್ದೋಗಿರುತ್ತೆ, ಅದು ಮಳೆಯಿಂದ ಬಿದ್ದಿದ್ರೆ ಮಾತ್ರ ಅನುದಾನ ಕೊಡ್ತೀವಿ, ಹಂಗೆ ಬಿದ್ದೋದ್ರೆ ಅನುದಾನ ಇಲ್ಲ ಅಂತಾರೆ.
ಹ್ಮ್. ಹ್ಮ್.
ಕೆಲವು ಏನು ಅಂದ್ರೆ ಪಾಪ ಅವ್ರು ಕಷ್ಟ ಹೇಳ್ತಿರ್ತಾರೆ, ಕೆಲವು ಸ್ಪಂದ್ಸಕ್ಕಾಗಲ್ಲ.
ಹ್ಮ್.
ನನ್ನ ಕೈಯಿಂದ ಹಾಕಿ ಕೊಟ್ಬಿಟ್ಟಿದ್ದೀನಿ, ನಾನು ಬೇಜಾನ್ ಕೈಯಿಂದ ಹಾಕಿ ಕಟ್ಸ್ಬಿಟ್ಟಿದ್ದೀನಿ, ಮಾಡ್ಬಿಟ್ಟಿದ್ದೀನಿ.
ಹ್ಮ್.
ಆದರೆ ಕೆಲವು ಚಾಲೆಂಜಸ್ ನನಗಿದೆ. ಮನೆ ಮನೆಗೆ ಹೋದಾಗ ಅವ್ರ ಪರ್ಸ್ನಲ್ ಸಮಸ್ಯೆ ಹೇಳ್ತಾರೆ, ತಂದೆ ಮಕ್ಕಳ ಗಲಾಟೆ ಹೇಳ್ತಾರೆ, ಆಸ್ತಿ ಗಲಾಟೆ ಹೇಳ್ತಾರೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಪೇಷನ್ಸ್ ಆಗಿ ಕೇಳಬೇಕು.
ಇಷ್ಟೆಲ್ಲ ಬ್ಯುಸಿ ಸ್ಕೆಡ್ಯೂಲಲ್ಲಿ ಫ್ಯಾಮಿಲಿ ಜೊತೆಗೆ ಈ ರಾಜಕಾರಣದ ವಿಚಾರ ಏನಾದ್ರು ಚರ್ಚೆ ಮಾಡ್ತೀರಾ ಸರ್?
ಇಲ್ಲ ಇಲ್ಲ, ನಾನು ನನ್ನ ಫ್ಯಾಮ್ಲಿಗೆ ನಾನು ಕ್ಲಿಯರ್ ಕಟ್ಟಾಗಿ ಹೇಳಿದ್ದೀನಿ.
ಹ್ಮ್.
ನಾನು ನನಗೆ ಎಮ್ ಎಲ್ ಎ ಟಿಕೆಟ್ ಆಗುವಾಗ ನನ್ನ ಫ್ಯಾಮಿಲಿನೂ ಸ್ವಲ್ಪ ಅಭದ್ರತೆಯಾಗಿ ಫೀಲ್ ಆಗಿತ್ತು.
ಹ್ಮ್. ಹ್ಮ್.
ನಿಜವಾಗ್ಲೂ ಆಗುತ್ತಾ, ಗೆಲ್ತೀರಾ, ಸೋತ್ರೆ ಏನು, ಅಕಸ್ಮಾತ್ ಅವ್ರು ಗೆದ್ದು ಬಿಟ್ರೆ, ಸಂಸ್ಥೆನ ಟಾರ್ಗೆಟ್ ಮಾಡಿಬಿಟ್ರೆ, ಜೀವನ ಹಾಳಾಗೋಗ್ಬಿಟ್ರೆ, ಇಂಥ ಪ್ರಶ್ನೆಗಳು ಎಲ್ಲ ಚಾನಲ್ಗಳಲ್ಲೂ ಅನಲೈಸ್ ಮಾಡ್ದಂಗೆ ನನ್ನ ಫ್ಯಾಮ್ಲಿನೂ ಅನಲೈಸ್ ಮಾಡಿದ್ರು.
ಹ್ಮ್. ಹ್ಮ್. ಹ್ಮ್ ಹ್ಮ್. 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 ಹ್ಮ್ ಹ್ಮ್ ಹ್ಮ್.
ನಾನು ಒಂದೇ ಮಾತು ಹೇಳಿದೆ ಆವತ್ತೇ ನನ್ನ ಫ್ಯಾಮ್ಲಿಗೆ ಹೇಳಿದೆ ಕೂರಿಸ್ಕೊಂಡು,
ಹ್ಮ್. ಹ್ಮ್.
ಜೀವನದಲ್ಲಿ ಏನೂ ನಮಗೆ ನೆಮ್ಮದಿಯಾಗಿ ಮೂರೊತ್ತು ಊಟ ಮಾಡಿಕೊಂಡು ಜೀವನ ಮಾಡ್ಕೊಂಡು ಇರೋಣ ಅಂದರೆ ಈಗಿರೋ ಸ್ಟೇಟಸ್ಸೇ ಸಾಕು ನನಗೆ.
ಹ್ಮ್. ಹ್ಮ್.
ಏನಾದರೂ ಅಚೀವ್ ಮಾಡಬೇಕು, ಏನಾದರೂ ಅಚೀವ್ ಮಾಡಬೇಕು, ರಿಸ್ಕ್ ಮಾಡಲೇಬೇಕು.
ಹ್ಮ್ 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 ಹ್ಮ್. ಹ್ಮ್.
ನನ್ನ ಮೇಲೆ ಎಷ್ಟೇ ವಿಮರ್ಶೆ ಬಂದರೂ, ಪಾಲಿಟಿಕ್ಸಲ್ಲಿ ಎಷ್ಟೇ ಅಪ್ಸ್ ಆ್ಯಂಡ್ ಡೌನ್ಸ್ ಆದರೂ, ಫ್ಯಾಮ್ಲಿ ಸಪೋರ್ಟ್ ಸಿಕ್ಕಿದ್ರೇ ನಾನು ಹೋಗಿ ಬಿ ಫಾರ್ಮ್ ಆಗ್ತೀನಿ.
ಹ್ಮ್.
ನಿಮ್ಗೆ ಇನ್ನೊಂದು ಸತ್ಯ ಹೇಳ್ತೀನಿ ಸರ್, ಕರ್ನಾಟಕದ ಯಂಗ್ಸ್ಟರ್ಸ್ ಇದೊಂದು ಕೇಳಬೇಕು.
ಹ್ಮ್.
ನನ್ನ ಹೆಂಡ್ತಿಗೆ, ನನ್ನ ಫ್ಯಾಮ್ಲಿಗೆ ನಾನೊಂದು ಮಾತು ಹೇಳಿದೆ, Suppose if I lose, what next?
ಹ್ಮ್. hmm. ಹ್ಮ್ ಹ್ಮ್.
ಚುನಾವಣೆಯಲ್ಲಿ ಸೋತೋದೆ, ನಾನು ಇನ್ನೂ ಬಿ ಫಾರ್ಮ್ ಪ್ಲೇಸ್ ಮಾಡಿರಲಿಲ್ಲ.
ಹ್ಮ್. ಹ್ಮ್.
ಒಂದು ಅಭದ್ರತೆ ಎಲ್ಲ. ನಾನು ನೂರು ಜನರನ್ನ ಒಪಿನಿಯನ್ ಕೇಳಿದ್ರೆ ನೂರು ಜನ ನೆಗೆಟಿವ್ ಆಗೇ ಮಾತಾಡಿದ್ರು.
ಹ್ಮ್.
ಗೆಲ್ಲಲ್ಲ, ಯಾವುದೇ ಕಾರಣಕ್ಕೆ ಗೆಲ್ಲಲ್ಲ ನೀವು, ಇಂಪಾಸಿಬಲ್, ಡಿಪಾಸಿಟ್ ಬರಲ್ಲ ಅಂತ.
ಹ್ಮ್, ಹ್ಮ್.
ಯಾರೂ ನಂಬಲಿಲ್ಲ ನನ್ನ, ಎಲ್ಲರೂ ನೆಗೆಟಿವ್ ಆಗಿ ಮಾತಾಡಿದ್ರು.
ಹ್ಮ್. ಹ್ಮ್.
ಬಟ್ ನಾನು ಇಂಥದ್ದು ಮಾಡಬೇಡ ಅಂದ್ರೆ ನಾನು ಅದೇ ಮಾಡೋದು, ನನ್ನ ನೇಚರ್.
ಹ್ಮ್ ಹ್ಮ್ ಹ್ಮ್. ನಿಮ್ಮನ್ನು ನೀವೇ ಅಷ್ಟೇ ನಂಬಿದ್ರಿ.
ನನ್ನ ನನ್ನ ನಾನು ನಂಬ್ಕೊಂಡಿದ್ದಕ್ಕೆ ಇಷ್ಟು ದೂರ ಬಂದಿದ್ದು.
ಹಾ ಹಾ.
ಕರ್ನಾಟಕದಲ್ಲಿ ಯಾಕೆ ಯಂಗ್ಸ್ಟರ್ಸು ಮಂತ್ಲಿ ಸ್ಯಾಲ್ರಿಗೆ ಸೀಮಿತ ಆಗ್ತಿದ್ದಾರೆ ಅಂದ್ರೆ ಸಿಗ್ದೋನ್ ಮಾತೆಲ್ಲ ಕೇಳ್ತಾರೆ.
ಹ್ಮ್ ಹ್ಮ್ ಹ್ಮ್.
ಕೇಳಬಾರ್ದು ಗುರು ಲೈಫಲ್ಲಿ. ನಿನ್ಗೆ ಏನು ಅನ್ಸುತ್ತೋ ಅದು ಮಾಡು, ನೋಡೋಣ ಅದು ಏನಾಗೋಗುತ್ತೆ, ಮಾಡಿಬಿಡು, ಆಗಲಿ ಲೈಫಲ್ಲಿ ಪ್ರಯತ್ನ ಪಡು, ಹೋದ್ರೆ ಅಷ್ಟೇ ಹೋಯ್ತು.
ಹ್ಮ್ ಹ್ಮ್. ನಿಮ್ಮ ಜೀವನದಲ್ಲಿ ಈ ಥರದೊಂದು ಘಟನೆ ಆಗ್ಬಾರ್ದಾಗಿತ್ತು ಅನ್ನೋಂಥದ್ದಿದ್ರೆ ಯಾವ್ದಾರ ಇದೆಯಾ ಸರ್?
ಒಂದು ನನ್ನ ತಂದೆ ತಾಯಿ ತೀರ್ಕೊಂಡಿದ್ದು, ಇಬ್ಬರು ಆತ್ಮಹತ್ಯೆ ಮಾಡ್ಕೊಂಡ್ರು.
ಆತ್ಮಹತ್ಯೆ?
ಆತ್ಮಹತ್ಯೆ ಮಾಡ್ಕೊಂಡ್ರು.
ಏನಕ್ಕೆ ಸರ್?
ಎರಡು ಸಾವಿರದ ನಾಲ್ಕು ನನ್ನ ತಂದೆ ತುಂಬ ಸ್ವಾಭಿಮಾನದಿಂದ ಬದುಕಿದ್ದವರು. ಎರಡು ಸಾವಿರದ ನಾಲ್ಕು ಹಿಂದೂಪುರದಲ್ಲಿ ಇರ್ತಾರೆ ಅವರು.
ಹ್ಮ್.
ನನ್ನ ತಾಯಿದು ಆಂಧ್ರ ಪ್ರದೇಶ, ನನ್ನ ತಂದೆದು ಕರ್ನಾಟಕ, ನನ್ನ ತಂದೆದು ಪೆರೇಸಂದ್ರ.
ಹ್ಮ್. ಹ್ಮ್. ಹ್ಮ್.
ನಮ್ಮ ತಂದೆ ಒಂದು ಚಿಲ್ಲರೆ ಅಂಗಡಿ ಹಾಕ್ಕೊಂಡಿರ್ತಾರೆ.
ಹ್ಮ್.
ನಮ್ಮ ತಾಯಿಯವರ ಅಕ್ಕನ ಪೆರೇಸಂದ್ರಕ್ಕೆ ಕೊಡ್ತಾರೆ.
ಹ್ಮ್.
ಅವ್ರ ಮದುವೆಗೆ ನಮ್ಮ ತಾಯಿ ಬಂದಾಗ ಆ ಮದುವೆಯಲ್ಲೆಲ್ಲ ಸಂಬಂಧಿಕರೆಲ್ಲ ನೋಡಿ ನನ್ನ ತಂದೆಗೂ ನನ್ನ ತಾಯಿಗೂ ಸಂಬಂಧ ಫಿಕ್ಸ್ ಆಗುತ್ತೆ. ಮತ್ತು ನನ್ನ ತಾಯಿಯವರ ಅಕ್ಕ ಮದುವೆ ಆದಮೇಲೆ ನನ್ನ ತಾಯಿದು ನನ್ನ ತಂದೆದು ಮದುವೆ ಆಗುತ್ತೆ.
ಹ್ಮ್.
ನನ್ನ ತಂದೆ ತುಂಬ ಒಳ್ಳೆ ವ್ಯಕ್ತಿಗಳು, ದಾನ ಧರ್ಮ, ಅವ್ರಿಗೆ ಹೊಟ್ಟೆಗಿಲ್ಲಾಂದ್ರೂ ನಾಲ್ಕು ಜನ ಕಂಚ್ಬಿಡೋರು.
ಹ್ಮ್. ಹ್ಮ್.
ಮತ್ತು ಫೈನಾನ್ಷಿಯಲ್ ಲಾಸ್ ಆಗುತ್ತೆ, ಮತ್ತು ಸ್ವಾಭಿಮಾನ ಜಾಸ್ತಿ.
ಹ್ಮ್.
ನಮ್ಮ ತಂದೆಗೆ ಏನು ಅಂದರೆ ಯಾರೇನು ಅನ್ಕೋಬಾರ್ದು, ಯಾರೇನು ಬೈಬಾರ್ದು, ಹಿಂಗಿತ್ತು.
ಹ್ಮ್. ಹ್ಮ್.
ನಮ್ಮ ತಂದೆ ನಮ್ಮ ತಂದೆ ತುಂಬ ಸ್ವಾಭಿಮಾನ,
ಹ್ಮ್.
ಸ್ವಲ್ಪ ಬಯಸ್ತರು.
ಹ್ಮ್ ಹ್ಮ್.
ನಾನು ಅದಕ್ಕೆ ವಿರುದ್ಧವಾಗಿ ರೆಡಿ ಆಗಿದ್ದೀನಿ ಈಗ.
ಹ್ಮ್.
ನನ್ನ ತಂದೆ ಯಾರಾದರೂ ಏನಾದರೂ ಕಾಮೆಂಟ್ ಮಾಡಿಬಿಟ್ರೆ ಬೇಜಾರು ಬೀಳೋದು.
ಹ್ಮ್.
ಟೂ ತೌಸಂಡ್ ಫೋರು ನವಂಬರ್ ತಿಂಗಳು ನನ್ನ ತಂದೆ ತಾಯಿ ಇಬ್ಬರು ಹಿಂದೂಪುರಲ್ಲಿ ಒಂದು ಬಾಡಿಗೆ ಮನೆಯಲ್ಲಿ ಒಂದು ಡೆತ್ ನೋಟ್ ಬರೆದು ನಮ್ಮ ಪೆರೇಸಂದ್ರದ landline zero eight one five six two six seven four two six landline number ಬರೆದ್ಬಿಟ್ಟು ನಮ್ಮ ನನ್ನ ಹೆಸರು ನನ್ನ ತಮ್ಮನ ಹೆಸರು ಬರೆದು ನಾವು ಹಿಂಗೆ ಸತ್ತೋಗ್ತಾ ಇದೀವಿ, ನಮ್ಮ ಮಕ್ಳಿಗೆ ತಿಳಿಸಿ ಅಂತೇಳಿ ನನ್ನ ತಾಯಿ ಡೆತ್ ನೋಟಲ್ಲಿ ರಾಜುಲಾ ಬದುಕಾಲ್ರ నువ్వు ಅಂತ ಒಂದು ಲೈನ್ ಬರೀತಾಳೆ.
ಹ್ಮ್. ಹ್ಮ್. ಹ್ಮ್.
ಈಗಲೂ ಡೆತ್ ನೋಟ್ ಸರ್ಟಿಫಿಕೇಟ್ ಇದೆ ನಮ್ಮೂರಲ್ಲಿ. ಅಂದರೆ ನೀನು ರಾಜನ್ ಥರ ಬದುಕಬೇಕು ಅಂತೇಳಿ. ಆ, ಇದು ಕೆ ಜಿ ಎಫ್ ಕತೆ ಅಲ್ಲ, ಪ್ರದೀಪ್ ಈಶ್ವರ್ ಕತೆ ಹೇಳ್ತಾ ಇರೋದು ನಾನು.
ಹ್ಮ್.
ಹಂಗೆ ಹೇಳ್ಬಿಟ್ಟು ಇಬ್ಬರು ಥಮ್ಸಪ್ಪಲ್ಲಿ ಪಾಯ್ಸನ್ ಕುಡಿದು, ನಮ್ಮ ತಂದೆ ತಾಯಿ ಎಷ್ಟು ಗ್ರೇಟು ಅಂದರೆ ಥಮ್ಸಪ್ಪಲ್ಲಿ ಇಬ್ಬರು ವಿಷ ಕುಡಿದು ಆ ಡೆತ್ ನೋಟ್ ತೊಗೊಂಡು ಆ ಮನೆ ಓನರ್ಗೆ ಸಮಸ್ಯೆ ಆಗಬಾರ್ದು, ಮನೆಯಲ್ಲಿ ಸತ್ತೋದ್ರೆ ಆ ಮನೆ ಓನರ್ ಮೇಲೆ ಬಂದ್ಬಿಡುತ್ತೆ ಅಂತ ಮನೆ ಓನರ್ಗೆ ಬಂದು, ಹಣ ನಾವಿಬ್ಬರು ವಿಷ ಕುಡ್ದಿದ್ದೀವಿ, ನಾವು ನಿಮ್ಮ ಮನೆಯಲ್ಲೇ ಸತ್ತೋದ್ರೆ ಪಾಪ ನಿಮಗೆ ತೊಂದರೆ ಕೊಡ್ತಾರೆ ಪೊಲೀಸವರು ಅಂತ ಅವ್ರಿಗೆ ಹೇಳಿ, ಆ ಓನರ್ಗೆ ಹೇಳಿ, ಆ ಓನರ್ಗೆ ಡೆತ್ ನೋಟ್ ಕೊಟ್ಟು ನಾವೀಗ ಹಾಸ್ಪಿಟ್ಲಿಗೆ ಹೋಗ್ತಿದ್ದೀವಣ್ಣ ಅಂತ ಆ ಓನರ್ಗೆ ಹೇಳಿ ಆಟೋ ಅಲ್ಲಿ ಹೋಗಿ ಹಾಸ್ಪಿಟ್ಲಿಗೆ ಹೋಗ್ತಾರೆ, ಹಿಂದೂಪುರ ಸರ್ಕಾರಿ ಆಸ್ಪತ್ರೆಗೆ.
ಹ್ಮ್.
ಅಲ್ಲಿ ಹೋದಾಗ ಡಾಕ್ಟ್ರ್ ಇರಲ್ಲ. ಒಂದು ಮೂವತ್ತು ನಲ್ವತ್ತು ನಿಮಿಷ ಇಬ್ಬರು ನರಳಿ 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 ಫಸ್ಟ್ ನಮ್ಮ ತಾಯಿ ತೀರೋಗ್ತಾಳೆ.
ಹ್ಮ್.
ಆ, ನನ್ನ ತಾಯಿ ಅಲ್ಲೇ ಮುತ್ತೈದಾಗಿ ತೀರೋಗ್ತಾಳೆ.
ಹ್ಮ್.
ಆ, ಅದಾದ ಸ್ವಲ್ಪ ಹೊತ್ತಿಗೆ ನನ್ನ ತಂದೆ ತೀರೋಗ್ತಾರೆ.
ಹ್ಮ್.
ಆ, ಇದು ಟೂ ತೌಸಂಡ್ ಫೋರು, ನಾನು ಇನ್ನೂ ಆಗ ಟ್ವೆಲ್ತಲ್ಲಿದ್ದೆ,
ಹ್ಮ್ ಹ್ಮ್.
Eleventh passed out, twelfth.
ಹ್ಮ್ ಹ್ಮ್ ಹ್ಮ್.
ಇದು ಘಟನೆ ಆಗೋದು. ಅದಾದಮೇಲೆ ನಾನು ನಮ್ಮ ರಿಲೇಟಿವ್ಸ್ ಸಾಕಿದ್ರು, ಚೆನ್ನಾಗಿ ನೋಡಿಕೊಂಡ್ರು. ಇದು ಜೀವನ. ಗೆಲ್ಲಬೇಕಾ ಎಲ್ಲದಕ್ಕೂ ರೆಡಿಯಾಗಿ,
ಹ್ಮ್.
ಇಲ್ಲ ಬರೀ ಬದುಕಬೇಕಾ ಆರಾಮಾಗಿದ್ದು ಬಿಡಿ.
ಹ್ಮ್ ಹ್ಮ್.
ಬದುಕೋದು ಬೇರೆ, ಗೆಲ್ಲೋದು ಬೇರೆ.
ಹ್ಮ್. ಏನ್ ವ್ಯತ್ಯಾಸ ಅವ ಎರಡಕ್ಕೂ?
ಬದುಕೋದು ಅಂದರೆ ಒಂದು ಕೆಲ್ಸಕ್ಕೆ ಹೋಗೋದು, ಸಂಪಾದಿಸ್ಕೊಳ್ಳೋದು, ಒಂದು ಪಿಗ್ಮಿ ಕಟ್ಟೋದು, ಬ್ಯಾಂಕಲ್ಲಿ ಅಷ್ಟಷ್ಟು ಎತ್ತಿಟ್ಕೊಳ್ಳೋದು, ಸ್ವಲ್ಪ ಎಫ್ ಡಿ ಮಾಡ್ಕೊಂಡ್ಬಿಡೋದು, ಕಷ್ಟಪಟ್ಟು ಒಂದು ತರ್ಟಿ ಫಾರ್ಟಿ ಸೈಟ್ ತೊಗೊಳ್ಳೋದು, ಒಂದು ಟೂ ಬಿ ಎಚ್ ಕೆ ಮನೆ ಕಟ್ಟೋದು, ಗ್ರ್ಯಾಂಡಾಗಿ ಗೃಹ ಪ್ರವೇಶ ಮಾಡಿ ನೆಂಟರನ್ನೆಲ್ಲ ಕರೆಯೋದು, ಅದು ನೂರೆಲ್ಲ ಡಂಗೂರು ಹೊಡೆದು ಲೈಫ್ ಲಾಂಗ್ ನನ್ನ ಮನೆ ನನ್ನ ಮನೆ ನನ್ನ ಮನೆ ಅಂತ ಹಾಕ್ಕೊಳ್ಳೋದು.
ಹ್ಮ್. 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 ಗೆಲ್ಲೋದು ಅಂದ್ರೆ?
ಗೆಲ್ಲೋದು ಅಂದರೆ ಆ ಕಂಫರ್ಟ್ ಝೋನಿಂದ ಆಚೆ ಬಂದು Thirty forty site forty sixty ಸೈಟಿಂದ ಆಚೆ ಬಂದು ಆರು ಕೋಟಿ ಏಳು ಕೋಟಿ ಮಧ್ಯೆ ಗುದ್ದಾಡೋದು, ಫೈಟ್ ಮಾಡೋದು, ಬೈಸ್ಕೊಳ್ಳೋದು, ಬೈಯೋದು,
ಹಾ. <laughs> ಹಾ. ಹಾ.
ಅವಮಾನ ಆಗೋದು, ಆಕಾಶದ ಎತ್ತರಕ್ಕೆ ಹೊಗಳೋರು, ಪಾತಾಳಕ್ಕೆ ತುಳಿದಾಕೋರು, ಇವ್ರ ಮಧ್ಯೆ ಈಜೋದು, ಇದನ್ನೆಲ್ಲ ಫೇಸ್ ಮಾಡೋದು, ಅದು ಗೆಲ್ಲೋದು.
ಹಾಂ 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 ಹಾಂ
ಗೆಲ್ಲೋದ್ರಲ್ಲಿ ಒಂದು ಥ್ರಿಲ್ ಇದೆ.
ಹ್ಞೂ
ಏನಾಗುತ್ತೆ, ಎಲ್ಲರೂ ಬದುಕಿದ ಮೇಲೆ ಗೆಲ್ಲಬೇಕು ಅನ್ಕೊಂತಾರೆ.
ಹ್ಞೂ
ಏನು ಮ್ಯಾಕ್ಸಿಮಮ್ ಆಯಿತು, ನಾನು ನಾನು ಹೇಳ್ತಾ ಇದ್ದೀನಿ, ಸೊಸೈಟಿ ಯಾಕೆ ಕ್ಲಾರಿಟಿ ಇಲ್ಲ?
ಹ್ಞೂ
ಈಗ ನಾನು ಯೂಟ್ಯೂಬಲ್ಲಿ ವಿಡಿಯೋ ನೋಡೋರು, ವಿಡಿಯೋ ನೋಡ್ತಾ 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 ಮೂರು ಥರ ಜಡ್ಜ್ ಮಾಡ್ತಾರೆ ಜನ. ಗ್ರೇಟ್ ಗುರು Pradeep Eshwar ಅಂತ. ಇನ್ನೊಂದು ಕ್ಯಾಟಗಿರಿ, ಓ ಈ ನನ್ನ ಮಗ ಹೇಳಿದ್ರೆ ಕೇಳ್ಬೇಕಾ, ಇದು ಸೆಕೆಂಡ್.
ಹಾಂ ಹಾಂ
ಮೂರನೇವರು ನಾನು ಗ್ರೇಟಾ ಅಲ್ವಾ ಅಂತ ಒಪ್ಕೊಳಕ್ಕಾಗದೆ ಕನ್ಫ್ಯೂಷನ್ಲಿರೋರು.
ಹಾಂ ಕನ್ಫ್ಯೂಷನ್. ಹಾಂ
ನಾನು ಮೂರು ಜನಕ್ಕೆ ಒಂದು ಕ್ವಶನ್ ಕೇಳ್ತೀನಿ,
ಹಾಂ
what is the purpose of the life?
ಹಾಂ
ಆಸ್ತಿ ಮಾಡೋದು ಎಷ್ಟು?
ಹ್ಞೂ ಹ್ಞೂ ಹ್ಞೂ
ಹತ್ತು ಕೋಟಿ, ನೂರು ಕೋಟಿ, ಓಕೆ. ಮನೆ ಕಟ್ಟೋದು ಕಟ್ಬಿಡಿ,
ಹ್ಞೂ
ಆಸ್ತಿ ಮಾಡಿಬಿಡಿ, what ನೆಕ್ಸ್ಟ್?
ಹ್ಞೂ ಹ್ಞೂ ಹ್ಞೂ
ಏನು at the end of the ಜೀವನ ಏನು?
ಹ್ಞೂ ಹ್ಞೂ ಹ್ಞೂ
ಸಂತೋಷವಾಗಿರೋದು. ಯಾರೋ ಒಬ್ಬ ಕೇಳದಂತೆ ಸರ್, ಒಬ್ಬ ರಿಚ್ ಮ್ಯಾನು, ಒಬ್ಬ ಶ್ರೀಮಂತ ವ್ಯಕ್ತಿ ಲೈಫಲ್ಲಿ ರಿಟೈರ್ಡ್ ಆಗಿ ಕೋಟ್ಯಾಂತರ ಫಿಶಿಂಗ್ ಮಾಡ್ತಿದ್ನಂತೆ, ಫಿಶ್ ಹಿಡಿತಾ ಇದ್ನಂತೆ.
ಹ್ಞೂ ಹ್ಞೂ
ಒಬ್ಬ ಪುವರ್ ವ್ಯಕ್ತಿ ಹಳೇ ಬಟ್ಟೆ ಹಾಕ್ಕೊಂಡು ಮೀನು ಹಿಡಿತಾ ಇದ್ನಂತೆ.
ಹ್ಞೂ
ಶ್ರೀಮಂತ ಕೇಳದ್ನಂತೆ, ಏನಯ್ಯ ಮಾಡ್ತೀಯಾ ಅಂತ. ಏನೋ ಸರ್, ಬೆಳಗ್ಗೆ ಬಂದು ಮೀನು ಹಿಡಿತೀನಿ, ಎಷ್ಟು ಬಂದರೆ ಅಷ್ಟು ಜೀವನ ಮಾಡ್ತೀನಿ. ಜೀವನ ಎಲ್ಲ ಹಾಳು ಮಾಡ್ಕೊಂಡಲ್ಲಯ್ಯ ನೀನು,
ಹ್ಞೂ
ಏನೂ ಸಾಧಿಸ್ಲಿಲ್ಲ ನೀನು ಅಂತ.
ಹ್ಞೂ
ಯಾಕೆ ಸರ್ ನೀವೇನು ಮಾಡ್ತೀರಾ? ನಾನು ಯಾರು ಗೊತ್ತಾ, ನನ್ನ ಆಸ್ತಿ ಇಷ್ಟು, ನನ್ನ ಪ್ರಾಪರ್ಟಿ ಇಷ್ಟು. ಓಕೆ ಸರ್, ಆಸ್ತಿ ಮಾಡಿದ್ಮೇಲೆ ಏನು ಮಾಡಿದ್ರಿ?
ಹ್ಞೂ
ಪ್ರಾಪರ್ಟಿ ಮಾಡಿದೆ, ಪ್ರಾಪರ್ಟಿ ಆಸ್ತಿ ಮಾಡಿದ್ಮೇಲೆ ದುಡ್ಡು ಮಾಡಿದೆ, ಅದಾದಮೇಲೆ ಹೆಸರು ಮಾಡಿದೆ, ಅದಾದಮೇಲೆ ಏನು ಮಾಡಿದ್ರಿ ಸರ್?
ಹ್ಞೂ
ನೋಡ, ಆರಾಮಾಗಿ ಬಂದು ಈಗ ಫಿಶ್ ಹಿಡಿದು ಮನೆಗೆ ಹೋಗಿ ಹೆಂಡ್ತಿ ಮಕ್ಕಳ ಜೊತೆ ಆರಾಮಾಗಿ ಊಟ ಮಾಡಿ ನೆಮ್ಮದಿಯಾಗಿರ್ತೀನಿ. ಇದು ನಾನು ಲಾಸ್ಟ್ ತರ್ಟಿ ಇಯರ್ಸಿಂದ ಇದೇ ಮಾಡ್ತಿದ್ದೀನಿ ಹೋಗಿ ಸರ್ ಅಂದ.
<laughs>
What is the purpose of the life?
ಹಾಂ
ಇದೆಲ್ಲ ದುಡಿದ ಮೇಲೆ ನೀವು ಹೆಂಡತಿ ಮಕ್ಕಳ ಜೊತೆ ಹ್ಯಾಪಿಯಾಗಿರೋದೇ ನಿಮ್ಮ ಪರ್ಪಸ್. ಆದರೆ ಒಬ್ಬ ಸಾಮಾನ್ಯ ವ್ಯಕ್ತಿ ಇದನ್ನ ಮೂವತ್ತು ವರ್ಷದಿಂದ ಮಾಡ್ತಾ ಇದ್ದಾನೆ, ಮೂವತ್ತು ವರ್ಷದಿಂದ ಮಾಡ್ತಾ ಇದ್ದಾನೆ.
ಹಾಂ ಹಾಂ ಹಾಂ
ನಾನು ಹೇಳೋದು ಪರ್ಪಸ್ ಆಫ್ the life ಏನು? ನನಗಂತೂ ಕ್ಲಾರಿಟಿ ಇದೆ, ಒಳ್ಳೇದು ಮಾಡಬೇಕು, ಒಳ್ಳೇದು ಮಾಡ್ತೀವಿ.
ಹ್ಞೂ.